ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡೋಣ. ಮತದಾನ ನಮ್ಮೆಲ್ಲರ ಹಕ್ಕು.
ಮತದಾನ ಎಂಬುದು ಅಖಂಡ ಪ್ರಜಾಸಮೂಹದ ಧ್ವನಿ. ಮತದಾನದ ಪ್ರಾಮುಖ್ಯತೆ ತಿಳಿಯುವುದು ಅತ್ಯವಶ್ಯವಾಗಿದೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಎನ್ನುವ ತತ್ವ ಪ್ರಜಾಪ್ರಭುತ್ವದ ಆಧಾರದ ಮೇಲೆ ನಮ್ಮ ಈ ಭಾರತ ದೇಶ ನಿಂತಿದೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳನ್ನ ಆಯ್ಕೆ ಮಾಡುವ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಜೀವನದಲ್ಲಿ ಬಹುಮುಖ್ಯವಾದವು ಎರಡು, ಒಂದು ರಕ್ತದಾನ, ಮತ್ತೊಂದು ಮತದಾನ. ರಕ್ತ ಜೀವ ಉಳಿಸುತ್ತದೆ, ಮತ ದೇಶ ಉಳಿಸುತ್ತದೆ. ನಿಮ್ಮೆಲ್ಲರ ಮತದಲ್ಲೇ ಅಡಗಿದೆ ಈ ದೇಶದ ಜನಹಿತ. ಎಲ್ಲರೂ ಕಡ್ಡಾಯವಾಗಿ ಮತ ಚಲಾವಣೆ ಮಾಡೋಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.